ಭಾಗ್ಯಮ್ಮ ಭಾಗ್ಯಮ್ಮ, ಈ ಕಿವಿಡಜ್ಜಿನೂ ಲಸ್ಮಕ್ಕ ಎಲ್ಗೋದ್ರೆ ಮನಿಕೆ ಮದ್ ಬಿಟ್ಟು? ಆಲೆ ಹತ್ತು ಗಂಟೆನಾ ಏನೋ ಹನ್ನೊಂದು ಗಂಟೆನಾ ಆತ ಏನ? ಅಲ್ಲ, ಮನಿಕೆ ಮದ್ ಬಿಟ್ಟು ಜಲ್ದ್ ಹೊತ್ತು ಮುಂಚೆ ಎದ್ದು ಹೋಗ್ಬೋದಾಯ್ತು. ಎಲ್ಗೋದ್ರೆ ಇವ್ರಿಬ್ರು? ಲಸ್ಮಕ್ಕುಗೆ ಯಾಕೆ ಗ್ಯಾಸ್ಟ್ರಿಕ್ ಆದಂಗ ಆಗಿತ್ತಂತೆ, ಅದಕ್ಕೆ ಸೆವೆನ್ ಕುಡ್ ಸೆವೆನಪ್ಪ ಕುಡ್ದು ಬರ್ತೀನಿ ಅಂತಾನ ಹೋದ್ಲು ಕೇಳಕ್ಕೆ. ಹಾ, ಬತ್ತಾಳೆ ಹೇಳು. ಮತ್ ಕಿವಿಡಜ್ಜಿ ಎಲ್ಗೋತೆ? <laughs> ಗುಂಡಕಯ್ಯ, ಕಿವಿಡಜ್ಜಿ ಪಾಡಿ ಯಾಕೆ ಹೇಳ್ತೀಯ? ಹಾ, ಅದು ಟಾಯ್ಲೆಟ್ ಬೇರೆನೆ, ಅದ್ರ ಕುಕ್ಕಮಕ್ಕ ಆಗಲ್ವಂತ, ಅದಕ್ಕೆ ಪರ್ದಾಡ್ತೈತಿ. ಅದು ಅಲ್ದೇನೆ ಒಟ್ಟು ಕೆಟ್ಟಿರ್ಬೇಕೇನ. ಅಲ್ಲಿ ಎರಡ್ ಸರಿ ಹೋತು, ಈಗ್ಲೂ ಹೋಗೈತಿ. ಇದಾಯ ಮೂರನೇ ಸಲಿ ಇಲ್ಲಿ ಬಂದಾಗಿಂದ ಹೋಗಿರೋದದು. ಸುಮ್ಮನಿರ ಆಗ್ಬೇಕು ಅಲ್ಲ, ಸಿಕ್ ಸಿಕ್ಕಿದ್ದೆಲ್ಲ ಆಡ್ಸಂ ಬಡ್ಸ ತಿಂದ್ರೆ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತಾನ. ಹಾ, ಬೇರ್ಗಿ ಕೆಮ್ಗೆ ಇನ್ನೇನಾಗುತ್ತೆ? ಅಯ್ಯೋ ಪಾಪ ಬಿಡಿ ಬಾಗಿಂದ ಹಾಕ, ಅದಕ್ಕೆ ಏನೋ ಗೊತ್ತಾಗಿಲ್ಲ, ಹೊಟ್ಟೆ ಹಶ್ವೆ ಅಂತ ಹೇಳಿ ಊಟಗೆ ಮಾಡಿದ್ದಾರೆ ಸ್ವಲ್ಪ ಹೆಚ್ಚಾಗಿ, ಅದಕ್ಕೆ ಏನೋ ಬೇದಿಗೆ ಆಗಿರ್ಬೇಕು. ಹೋಗ್ಲಿ ಬಿಡಿ, ಸರಿಯಾಗುತ್ತೆ. ಪಾಪ ಅಂತೆ ಪಾಪ. ಹಾ, ಅವಳು ಕರ್ಕೊಂಡ್ ಬಂದಿರತ್ತೆ ನಮಗೆ ಪಾಪ ಸುತ್ಕಣೈತಿ, ನಮ್ಮನ್ ತಲೆ ತಿಂತಾಳೆ, ಅದೆಂಗೆ ಇದೆಂಗೆ ಅಂತ ಕಿವಿ ಕೇಳಿಸ್ತಿದ್ರು. ಓ, ಅವ್ರು ಹೆಂಗಾದ್ರೂ ಮಾಡ್ಕೊಂಬ್ಲೇಳು, ಯಾವಾಗಾದ್ರೂ ಬಂದ್ ಬಿತ್ಕೊಂಬ್ಲಿ, ನಮಗೆ ನಿದ್ ಬತ್ತೈತಿ. ಸುಮ್ಮನೆ ಮನಿ ಕೇಳ್ರಿ ಗುಂಡಕ್ಕಯ್ಯ, ಮಾತಾಡ್ಬೇಡ್ರಿ. ಹಾ, ಎದ್ದೇಸ್ಕೆನೆ ಬೆಳಗ್ಗೆ ಎದ್ದು ಹೋಗ್ಬೇಕು, ಆರು ಗಂಟೆಗೆ ಎದ್ದು ನೀರ್ ಗೀರ್ ಒಯ್ಕೊಂಡು ಹೋಗೋಣ. ಹಾ, ಜಲ್ದು ಸುಸ್ತಾಗೈತಿ, ಮನಿ ಕೇಳ್ರಿ, ಮಾತಾಡ್ಬೇಡ್ರಿ. ಹ್ಞೂ ಕಣಮ್ಮ, ನಿದ್ದೆ ಎಳಿತೈತಿ, ನಾನಂತೂ ಮನೆ ಕೆಮ್ತೀನಮ್ಮ, ಯಾರು ಏನಾದ್ರೂ ಮಾಡ್ಕೇಳ್ರಿ. ಪಾನು ಮನೆ ಕೇಳಿ ಸುಮ್ಮನ ಹರಿಯೋಟಾನ ಮಾತಾಡ್ಕೆಂಬ್ಲಿ. ಹೌದು ಗುಂಡಕ್ಕ, ನಮ್ದಕ್ಕೆ ಕೂಡ ನಿದ್ದೆ ಬರ್ತಾ ಉಂಟು, ನಮ್ದು ಮಲ್ಕೋತೀವಿ. ಹಾ, ಜಾಸ್ತಿ ಮಾತಾಡ್ಬೇಡಿ, ಬೇಗ ಬೇಗ ಮಲ್ಕೊಳ್ಳಿ ಎಲ್ರು. ಹಾ ಯಪ್ಪ, ಅದೇನ್ ಬಾತ್ರೂಮ್ ಏನ್ ಕತ್ತಿಯೋ, ಅಯ್ಯಯ್ಯೋ, ನಮ್ಮೂರ್ಗೆ ಎಷ್ಟೊತ್ತಿಗೆ ಹೋಗ್ತೀನೋ ಅನ್ನಿಸ್ತೈತಿ ನಾನು. ಹಿಂಗೆ ನೋಡಿರಿ ಯಾಕನ ಎರಡು ಮೂರು ಸರಿ ಆತು. ಹ್ಞೂ, ಯಾಕ ಬೇದಿಗೆ ಇಕ್ಕೊಂಡೈತಿ ಅನ್ಸುತ್ತೆ. ಇವಾಲ ಬಿತ್ಕೊಂಡಿದಾವಲ್ಲಪ್ಪ. ಜಯಮ್ಮ ಜಯಮ್ಮ, ಅಲ್ಲಿ ಒತ್ತು ಮುಂಚೆ ಮನೆ ಕೆಂಪ್ತಿರಲ್ಲಿ? ಏ ತಿಮ್ಮಜ್ಜಿ, ಅಲ್ಲಿ ಹನ್ನೊಂದು ಗಂಟೆ ಆಗೈತೆ ಮನಿಕ, ಹೊತ್ತು ಮುಂಚೆ ಅಂತೆ. ಏನು ಹೊತ್ತು ಮುಂಚೆ ಅಂದ್ರೆ ಇನ್ನ ಎಂಟು ಗಂಟೆ ಆಗೈತೆ ಅನ್ಕೊಂಡಿದ್ಯಾ? ಸುಮ್ಮನೆ ಮನಿಕ ಮನಿ ಕೇಳ್ರೆ ಗುಂಡಮ್ಮ ಬಾನು ಅಲೇನೆ ನೋಡೋ, ಗೊರಕೆ ಹೊಡ್ಕೊಂಡ್ ಮನಿಕೊಂಡವ್ರೆ ಕಣ್ಣು ಮುಚ್ಕೊಂಡು. ಹಾ, ಇವಳೆಲ್ಲೋದ್ಲ ಲಕ್ಷ್ಮಿ? ಹಾ, ಅವಳು ಎಲ್ಗಾದ್ರೂ ಹೋಗ್ತಾಳೆ, ನೀನ್ ಬಂದು ಬಿಟ್ಕ ಸುಮ್ಮನೆ. ಹಾ, ಯಾಕ ಹೊಟ್ಟೆ ನೋಯ್ತೈತ್ ಕಣೆ ಜಯಮ್ಮ. ಹಾ, ಅದಕ್ಕೆ ಆಗ್ಲ ಆಗ್ಲ ನೀರ್ ಕಡಿಕ್ ಹೋಗಂಗಾಗುತ್ತೆ. ಅದ್ ನೋಡಿ ರೇಟ್ ಹತ್ರ ಐತಿ, ಕುಕ್ಕಮ್ಮ ಸರ್ ಬರಲ್ಲ. ಏಟತ್ತಿಗೆ ಊರ್ಗ್ ಹೋಗ್ತೀವೋ ಅಮ್ಮಂಗಾಗಿತಿ. ಹಾ, ನಾಳೆಕೆ ಇರೋದ್ ಬೇಡಮ್ಮ, ಹೋಗ್ಬಿಡಣ ಜಲ್ದು ಊರಿಗೆ. ನನಗೂ ನಿದ್ ಬತ್ತೈತಮ್ಮ, ಮನೆ ಕೆಂಪ್ತೀನಿ. ಹಾ, ಲಕ್ಷ್ಮಿ ಎಲ್ಗೋದ್ಲ ಏನ? ಬಂದ್ ಬಿತ್ಕೊಂತಾಳೆ. ಮನೆ ಕೇಳ್ರಿ ಸುಮ್ನೆ, ಏಟತ್ ಕಾನ ಬರ್ಲಿ ಅವಳು. ಹಾ, ಎಲ್ಗೋದ್ಲ ಏನ ಈಟತ್ನಾಗ ಕತ್ಲತ್ನಾಗ. ಓ, ಇದೇನಪ್ಪ ಆಲೆ ಎಲ್ಲ ಮನಿ ಕೆಂಬಿಟ್ಟವ್ರೆ ಹೊತ್ತು ಮುಂಚೆನಾ? ನಾನು ಇಟ್ಟ ಸೆವೆನ್ ಅಪ್ ಕುಡ್ದು ಬರೋಣ ಅಂತ ಕೇಳಕ್ ಹೋಗ್ ಬಂದ್ರೆ ಆಲೆ ಎಲ್ಲ ಗೊರಕೆ ಹೊಡ್ಕೊಂಡ್ ಮನಿ ಕೆಂಡವ್ರೆ. ಓ ಸರನು, ಇದೇನಪ್ಪ ಇದು ಎಲ್ಲ ಮನಿ ಕೆಂಬಿಟ್ಟವ್ರೆ, ನಾನೇ ಕೊನಿಕ್ ಮನಿಕೆಬೇಕಾ? ಹಾ, ಈ ಕಿವಡಜ್ಜಿ ಬೇರೆ ಮನಿ ಕೆಣೈತೆ. ಹಾ, ನಾ ಕಣ್ ಬಿಟ್ಟಿರಂಗೈತಿ ಯಾಕನ? ಇನ್ನ ನಿದ್ ಬಂದಿಲ್ವೋ ಏನು? ಎಟತ್ಕನ ಮನಿ ಕೆಂಬ್ಲಿ, ನನಗೂ ನಿದ್ ಬತ್ತೈತೆ, ಮನಿ ಕೆಂಪ್ತೀನಿ ನಾನು. ಏ ಲಕ್ಷ್ಮಿ ಲಕ್ಷ್ಮಿ, ಇಟತ್ನಾಗ ಎಲ್ಗೋಗಿದ್ದೆ? ಹಾ, ಅಯ್ಯಯ್ಯ, ಅಲ್ಲ ನಮ್ಮೂರಲ್ಲ ಏನೂ ಇಲ್ಲ, ದೊಡ್ಡೂರು ಇದು ಮೈಸೂರು. ಇದ್ರಾಗೆ ಹೊರಕ್ ಹೋಗಿದ್ಯಲ್ಲ, ಯಾರನ್ನ ನಿನ್ನ ಓದ್ಕೊಂಡು ಹೋಗಿದ್ರೆ ಏನ್ ಮಾಡ್ತಿದ್ದೆ? ನಿನ್ ಗಂಡ ಮೇಲೆ ಲಬ ಲಬೋ ಅಂತ ಬಾಯಿ ಬಿಡ್ಕಮ್ಮನ, ನನ್ನ ಹೆಂಡತಿ ಕಳ್ದೋದ್ಲೋ ಅಂತಾನ. ಹಾ, ಬಾ ಬಿತ್ಕ ಬಾ ಸುಮ್ಮನ, ಎಲ್ಲೆಲ್ಗ ಹೋಗ್ತಾಳೆ.
ಯಾರು ಹೊತ್ಕೊಂಡೋಗ್ತಾರ ನನ್ನ? ನನ್ ಮುಟ್ಟಕ್ಕೆ ಯಾರಿಗ ಅಷ್ಟು ಧೈರ್ಯ ಐತಿ? ಹಾ, ಸುಮ್ಮನೆ ಬಿತ್ಕ. ನನಗೆ ಗೊತ್ತೈತಿ ಎಲ್ಗ್ ಹೋದ್ರೆ ಹೆಂಗ್ ಬರ್ಬೇಕು ಅಂತಾನೆ. ಏನ್ ನನ್ನೇನು ನಿನ್ನಂಗ್ ಮಾಡ್ಕೊಂಡೆ? ಸುಮ್ಮನೆ ಬಿತ್ಕಮನ ಅಂಬಲ್ಲ. ಇಲ್ದೇ ಇರೋದೆಲ್ಲ ತಲೆ ಕೆಡಿಸ್ಕೊಂತಾಳೆ ಈ ಕಿವಿಡ್ ಮುತ್ಕಿ. ಅವರೆಲ್ಲ ಮನಿ ಕಂಡಿಲ್ವಿ? ಮನಿ ಕೆಳೆ ಮನಿಕೆ ಸಾಕು. ಹಾ, ಅದೇನು ಅಟ್ಕೊಡ್ತೀಯ? ಏನ್ ಹೇಳ್ತಾ ಇದೀಯ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಬಿತ್ಕ ಬಾ ಸುಮ್ಮನೆ. ಇಟ್ಟತ್ನಾಗ ಏನ್ ಮಾತಾಡ್ತೀಯ? ಅಯ್ಯಯ್ಯೋ, ಇದ್ಯಾರಪ್ಪ ಇದು ಹಿಂಗ್ ಒಳ್ಳೆ ಬಾಂಬ್ ಆಗ್ದಂಗ್ ಊಸ್ಬಿಟ್ರು. ಥೂ, ಅದ್ ಯಾರು ಏನ್ ತಿಂದೇವ್ರೋ ಏನ್ ಕತ್ತಿಯೋ. ಅಯ್ಯಯ್ಯಪ್ಪ, ಗಬ್ಬು ವಾಸನೆ. ಥೂ ಯಪ್ಪ, ಗಬ್ಬು ವಾಸನೆ ಬೇರೆ. ಥೂ, ಅದೇನ್ ತಿಂದೇವ್ರೋ ಏನ್ ಕತ್ತಿಯೋ. ಹ್ಮ್, ಪರವಾಗಿಲ್ಲ, ಈಗ ಒಂದಿಟ್ಟು ಆಸೆ ಕೋತು ಅನ್ಸುತ್ತೆ ವಾಸನೆ ಎಲ್ಲನ. ಮನಿಕೆ ಮನೆ ಈಗ್ಲಾದ್ರೂ. ಹಾ, ಅಯ್ಯಯ್ಯೋ, ಇದು ಯಾರಪ್ಪ ಇದು ಹಿಂಗ್ ಬಿಡ್ತಾ ಇದಾರೆ? ಅಯ್ಯಯ್ಯೋ, ಥೂ, ಗಬ್ಬು ವಾಸನೆ ಬೇರೆ. ಏಯ್ ಏಯ್, ಯಾರ್ರೇ ಹಿಂಗ್ ಊಸ್ ಬಿಡ್ತಾ ಇದೀರಾ? ಹಾ, ಗಬ್ಬು ವಾಸನೆ ಎದ್ದಾಡ್ರಿ ಮ್ಯಾಕೆ ವಾಸನೆ ಬತ್ತಿಲ್ವೇನ್ರಿ ಭಾಗ್ಯಮ್ಮ? ಭಾಗ್ಯಮ್ಮ ನೋಡಿ ಹೆಂಗ್ ಬಿತ್ಕೊಂಡವಳೆ. ಏಯ್, ಗೊಟ್ರಿಕೆ ಹೊಯ್ಕೊಂಡು. ನಮಗೆ ಯಾರನ್ನ ಬರ್ರಮ್ಮ ಗೂಸ್ಬಿಟ್ರೆ ನಿದ್ದಾದೆ ಹೋಗುತ್ತೆ. ಇವಳು ನೋಡಿದ್ರೆ ಗೊಟ್ರಿಕೆ ಒಯ್ತಾ ಇದ್ದಾಳೆ. ಇವಳಿಗೇನ್ ವಾಸನೆ ಗೊತ್ತಿಲ್ವೇನಪ್ಪ ಮೂಗಿಗೆ? ಏನತ್ರ ಇವಳ ಮೂಗು ವಾಸನೆ ಕಂಡಿಡಿಯದೇ ಇಲ್ವಾ? ಕೆಟ್ಟ ವಾಸನೆನಾ ಒಳ್ಳೆ ವಾಸನೆನಾ ಅಂತಾನ. ಹೆಂಗ್ ಮನಿ ಕೆಂಡೇವ್ ನೋಡು ಈ ಗುಂಡಜ್ಜಿ ಬಾನು ಎಲ್ಲಾರುನು. ಯಾರಪ್ಪ ಇದು ಹಿಂಗ್ ಊಸ್ ಬಿಡ್ತಾ ಇದಾರೆ? ಹಸಿಸಿ ಥೂ. ಲಸ್ಮಕ್ಕ ಲಸ್ಮಕ್ಕ ಎದ್ದಳೆ ಮ್ಯಾಕೆ, ನನ್ಗೂನು ಈ ಊಸ್ ಬಿಡ್ತಿದಂಗೆನೆ ನಿದ್ದೆ ಅದೇ ಹೋತು. ಹ್ಮ್, ನಿನ್ ಮಗಳ ಮನೆ ಕೇಳ್ತಲ್ಲ, ಅಕ್ಕಿ ಉಡಜ್ಜಿನೇ ಇರ್ಬೇಕೇನಪ್ಪ ಹಿಂಗೆ ಬರ್ ಬರ್ರ ಅಂತ ಊಸ್ ಬಿಡ್ತಿರೋದು. ನೋಡಲ್ಲಿ ಅಲ್ಲಿಂದಾನೇ ಸೌಂಡ್ ಕೇಳಿಸ್ತೈತಿ ಕಿವುಡಜ್ಜಿಯಿಂದನೇನೆ. ಹ್ಮ್, ಅದೇ ಹೊಟ್ಟೆ ನೋಯ್ತೈತಿ ಅಂತ ಹೇಳ್ತಿತ್ತು, ಅದ್ರದ್ದೇ ಇರ್ಬೇಕಿದು ಬಾಂಬ್ಗಳ ದಾಳಿ. ಅಯ್ಯಯ್ಯೋ ಥೂ ಲಸ್ಮಕ್ಕ, ನನಗಂತೂ ವಾಸನಿಗೆ ಈ ರೂಮ್ ಬಿಟ್ಟು ಆಸೆಗೆ ಹೋಗೋಣ ಅಮ್ಮಂಗಾಗೈತಿ ನನಗೆ. ಅದೇ ಈಟತ್ನಾಗ ಎಲ್ಲಿಗೆ ಹೋಗೋದು ಅಂತ ಸುಮ್ಮನೆ ನಿಂತಿದ್ದೀನಿ. ಎದ್ದಳೆ, ನನಗೂ ನಿದ್ದೆ ಹೋತು. ಏನ್ ತಿಂದಿತ್ತೋ ಏನೋ ಕಿವಿಡಜ್ಜಿ. ಅಯ್ಯಯ್ಯಪ್ಪ, ಗಬ್ಬು ವಾಸನೆ ಅಲ್ಲ ತಾಯಿ. ನಿನಗೆ ಇವಾಗ ಬಂತೇನು? ನನಗೆ ಅವಾಗಿಂದ ನಿದ್ದೆನೇ ಬಂದಿಲ್ಲ. ಹಾ, ಹಂಗೆ ಸುಮ್ಮನೆ ಕಣ್ಣು ಮುಚ್ಕೊಂಡಿದ್ದೆ, ಮೂಗು ಮುಚ್ಕೊಂಡು. ನೀನು ಎದ್ ಕುಕ್ಕಣಿದ್ಯೇನು ಯಪ್ಪ? ಅಲ್ಲ, ಮೊದ್ಲೇ ಅಲ್ಲಿ ಇಲ್ಲಿ ಸುತ್ತಾಡಿ ಕಾಲ್ ಕೈ ಎಲ್ಲ ನೋವಾಗಿದ್ವು. ಮನಿಕೆ ಮನ ಅಂತ ಹೇಳಿ ಹೋಟ್ಲ ರೂಮ್ ಬುಕ್ ಮಾಡ್ಕೊಂಡು ಮನಿಕೆ ಮಕ್ ಹೋದ್ರೆ ಇಲ್ಲಿ ನೋಡಿ ಕಿವುಡಜ್ಜಿ ಬಾಂಬ್ ಆಗ್ತೈತಲ್ಲ. ಹಾ, ಏನೇ ಮಾಡೋದು ಜಯಮ್ಮ? ಅಯ್ಯಯ್ಯೋ ಥೂ, ಗಬ್ಬು ವಾಸನೆ. ಅವರೆಲ್ಲ ಹೆಂಗ್ ಮನಿಕೊಂಡರಪ್ಪ ಗುಂಡಜ್ಜಿ ಬಾಹನು ಭಾಗ್ಯಮ್ಮ? ಅವ್ರಿಗೆ ಊಸಿನ ವಾಸನೆ ಹೋಗ್ತಿಲ್ವದತ್ತು ಮೂಗಿಗೆ? ಹಾ, ಅವ್ರ ಮನಿಕೊಂಡ್ರದ್ ನೋಡಿ ಎಮ್ಮೆಗಳು ಮನಿಕೊಂಡಂಗಾಗೈತಿ. ಅದಕ್ಕೆ ಕಣೆ ಲಕ್ಷ್ಮಕ್ಕ, ಈ ಕಿವುಡಜ್ಜಿನ ಕರ್ಕೊಂಬರ್ಬಾರ್ದಾಗಿತ್ತು, ಈ ಗುಂಡಜ್ಜಿನ ಕರ್ಕೊಂಬಂದಿದ್ದು. ಹಾ ನೋಡು, ಕರ್ಕೊಂಬಂದ್ ಇವಾಗ ನಾವು ನೆಮ್ಮದಿಯಾಗಿ ಆ ಪ್ಲೇಸ್ಗಳು ನೋಡಕ್ಕೂ ಆಗ್ತಿಲ್ಲ. ನೆಮ್ಮದಿಯಾಗಿ ಮನಿಕೆ ಮನ ಅಂತಂದ್ರೆ ಅದಕ್ಕೂ ಆಗ್ತಿಲ್ಲ. ಹಾ, ಬರೋ ಅಂತ ಹೇಳಿ ಊಸ್ ಎಳಿತಾ ಇದ್ದಾಳೆ ಹಂಗೇನೆ, ಗಬ್ಬು ವಾಸನೆ ಅದ್ರಾಗೆ. ಹಾ, ಏನು ಮಾಡಕ್ಕಾಗಲ್ಲ, ಕರ್ಕೊಂಬಂದಿದೀವಿ, ಅನುಭವಿಸ್ಲೇಬೇಕು. ಹಾ, ಇನ್ನೊಂದ್ಸಲ ಎಲ್ಲಾದ್ರೂ ಟ್ರಿಪ್ ಹೊರಟ್ರೆ ಇಂಥವ್ರನ್ನ ಮಾತ್ರ ಕರ್ಕೊಂಬರ್ಬಾರ್ದು ಕಣೆ ಜಯಮ್ಮ. ಹಾ, ಕಿವುಡಜ್ಜಿ ಅಲ್ಲ ಈ ಸಲನ, ಈ ಭಾಗ್ಯಮ್ಮ ಇರ್ಬೇಕೇನ. ಹಾ ಏ ಭಾಗ್ಯಂ ಬಿಟ್ಟಿದ್ರೆ ಗುಂಡಜ್ಜಿ ವಾಸನೆ ಹೋಗ್ತಿತ್ತು, ಅದು ಎದ್ದಾಡ್ತಾ ಇತ್ತು. ಹಾ ಈ ಕಿವುಡಜ್ಜಿದೆ ವಾಸನೆ. ನಾನು ನೀನು ಅಕ್ಕಪಕ್ಕ ಮನಗಿದೀವಲ್ಲ, ನಮ್ಗೆ ವಾಸನೆ ಸುತ್ಕಣೈತಿ. ಹಾ ಲಸ್ಮಕ್ಕ, ಹೊರಕ್ ಒಂದ್ ಸ್ವಲ್ಪ ಗಾಳಿಗಾನ ಹೋಗ್ ಬರೋಣ. ನನ್ಗೆ ಒಂಥರ ಮೂಗೆಲ್ಲ ಕಟ್ಕೊಂಡಂಗಾಗೈತಿ, ಉಸಿರು ಕಟ್ಕೊಂಡಂಗ ಆಗ್ತೈತಿ. ಹ್ಮ್ ನಡಿ, ಮೂಗ್ ಇಟ್ಕೊಂಡು ಇಟ್ಕೊಂಡು ನಡಿ, ಹೊರಕನ ಹೋಗ್ ಬರೋಣ ಒಂದ್ ಸಣ್ಣ ಹೊತ್ತು. ಹಂಗ ಹೋಗುತ್ತ ಗಾಳಿಗೆ ಹಸೆಕಿ. ನಡಿಯೇ ಹೋಗೋಣ, ನನಗೆ ಇಲ್ಲಿ ನಿಂತ್ಕೊಂಡಂಗೆ ಉಸಿರು ಕಟ್ಕೊಂಡಂಗ ಆಗ್ತೈತಿ. ಅಯ್ಯೋ ಈಗ ಆಲೇನೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ ಕಣಿ. ಹೆಂಗೆ ಹೊರಕ್ ಹೋಗೋದು? ಆಮೇಲೆ ಅಲ್ಲಿ ಯಾರನ ನೋಡಿ ನಮ್ಮನ್ನ ಯಾರನ್ನ ಕಾಡ್ರ ಬಂದೇರೆ ಅಂತ ಅನ್ಕೊಂಡ್ರಿ. ಹಾ ಓ ನಡಿಯ ತಾಯಿ, ಮೊದ್ಲು ವಾಸನೆ ಹೋಗ ತಕನ ಒಂದ್ ಐದ್ ನಿಮಿಷ ಹೋಗ್ ಬರೋಣ ಹೊರಕ್ಕೆ. ಯಾರು ಏನು ಅಂಬಲ್ಲ, ನಾವು ಹೇಳಿರಾತು. ನಾವ್ ಇಲ್ಲೇರೇನೆ ರೂಮ್ ಮಾಡ್ಕೊಂಡಿದ್ವಿ, ಒಂದ್ ಸಣ್ಣ ಹೊತ್ತು ಗಾಳಿಗೆ ಬಂದ್ವಿ ಯಾಕನ ಅಂತ ಹೇಳಿ ಹೇಳ ನಡಿ ಜಲ್ದು. ಇದ್ಯಾರಪ್ಪ ಊಸ್ಬಿಟ್ರು? ಥೂ, ಅಯ್ಯಯ್ಯೋ, ಯಾರಪ್ಪ ಈಟತ್ನಾಗ ಒಳ್ಳೆ ನಿದ್ ಬಂದಾಗ ಗಬ್ಬು ವಾಸನೆ. ಈ ಲಸ್ಮಕ್ಕನು ಜಯಮ್ಮನು ಕಾಣಿಸ್ತಾ ಇಲ್ಲ, ಎಲ್ಗೋದ್ರಪ್ಪ ಅವ್ರು ಈಟತ್ನಾಗ? ಅಯ್ಯಯ್ಯೋ, ಏನೋ ಬಾತ್ರೂಮ್ಗೆ ಹೋಗಿರ್ಬೋದಾ? ಅಯ್ಯ, ಇಬ್ರು ಒಂದೇ ಸಲ ಏನಕ್ಕೆ ಹೋಗ್ತಾರೆ? ಹೋದ್ರೆ ಒಬ್ಬೊಬ್ರೆ ಹೋಗ್ತಿದ್ರು. ಹಾ ಇಬ್ರು ಕಾಣಿಸ್ತಾ ಇಲ್ಲ, ಎಲ್ಗೋದ್ರಪ್ಪ ಈಟತ್ನಾಗ? ಅಯ್ಯಯ್ಯೋ, ಇದು ಊಸಿನ ವಾಸನೆ ಬೇರೆ, ಗಬ್ಬು ವಾಸನೆ ಹೊಡಿತೈತೆ. ಲಸ್ಮಕ್ಕ ಜಯಮ್ಮ, ಲಸ್ಮಕ್ಕ ಜಯಮ್ಮ, ಎಲ್ಗೋದ್ರೆ ಎಲ್ಲಿಗೋದ್ರೆ? ಯಾರೋ ರಿಸ್ಕ್ ಕೆಮ್ತಾ ಇದಾರೆ ಕಣೆ ಲಸ್ಮಕ್ಕ, ಬಾರಿ ಭಾಗ್ಯಮ್ಮನೆ ಇರ್ಬೇಕೇನು, ಅವಳು ಎದ್ದಿರಂಗ ಇದ್ದಾಳೆ, ಬಾ ಹೋಗ್ ನೋಡೋಣ. ಯಾಕೆ ಭಾಗ್ಯಮ್ಮ ಎದ್ದು ಹಿಂಗ್ ಅರಿಸ್ಕೆಂತ ಇದ್ಯಾ? ಹಾ ಅಲ್ಲ, ಈಟತ್ತು ಗೊಡ್ರಕ್ಕೆ ಹೋಯ್ಕೊಂಡು ಬಿದ್ಕೊಂಡಿದ್ದೆ, ಏನಾತ್ ಇವಾಗ, ಯಾಕೆ ಎದ್ದೆ? ಅಯ್ಯಯ್ಯೋ, ಯಾರೋ ಊಸ್ ಬಿಟ್ರು ಕಣೆ, ಅದಕ್ಕೆ ಎತ್ತರ ಆಗ್ಬಿಡ್ತು, ಅದು ಗಬ್ಬು ವಾಸನೆ. ಅಲ್ಲ ನೀವೆಲ್ಗ್ ಹೋಗಿದ್ರಿ, ನೀವ್ಯಾಕೆ ಅಲ್ಲಿ ನಿಂತ್ಕೊಂಡಿದ್ರ ಹೊರಗೆ? ಹಾ ಯಾಕೆ ಅಂದ್ರೆ ನೀನ್ ಇವಾಗ ಎದ್ದಲ್ಲ, ಅದಕ್ಕೆ ನಾವು ಎದ್ದಿರೋದು. ಹಾ ಈ ಕಿವುಡಜ್ಜಿ ಅವಾಗಿಂದ ಒಂದೇ ಸಮಕ್ಕೆ ಊಸ್ ಬಿಡ್ತೈತೆ, ಡರ್ರೋ ಬರ್ರೋ ಅಂತಾನೆ. ಅದಕ್ಕೆ ನನಗೂ ಲಸ್ಮಕ್ಕೂ ಅವಾಗಿಂದ ನಿದ್ದೆವನೇ ಬರ್ತಾ ಇಲ್ಲ. ವಾಸನೆ ಹೋಗ್ಲಿ ಅಂತೇಳಿ ಗಾಳಿಗೆ ಹೋಗಿ ನಿಂತ್ಕೊಂಡ್ವಿ ಒಂದ್ ಸಣ್ಣ ಹೊತ್ತು. ಹಾ ಇಲ್ಲಿ ರೂಮ್ನಾಗೆ ಹಾ ಉಸಿರು ಕಟ್ಕೊಂಡಂಗಾಗದು ನಮ್ಗೆ, ಅದಕ್ಕೆ ಒಂದ್ ಸಣ್ಣ ಹೊತ್ತು ಹೊರಕ್ಕೆ ಹೋಗಿ ನಿಂತ್ಕೊಂಬನ ಅಂತೇಳಿ ಹೋದ್ವಮ್ಮ. ಆಟದಿಗೆ ನೀನು ಎದ್ದೇ ಇದೆಯಾ? ಹಾ ಈ ಕಿವುಡಜ್ಜಿನ ಊಸ್ ಬಿಡ್ತಾ ಇರೋದು ಹಸಿಸಿ, ಅದಕ್ಕೆ ಗಬ್ಬು ವಾಸನೆ. ಹಾ ಬೇದಿ ಆಗ್ತಿರ್ಬೇಕೇನೋ ಅದಕ್ಕೆ. ಥೂ, ತಿಂದಿರೋದು ಕರಗಿಲ್ಲ ಅನ್ಸುತ್ತೆ, ಆಳ ಮೊಳ ತಿಂದೆ ತೋಟ. ಈಗ ಹೆಂಗೆ ಮನಿಕೆ ಮಧು ಲಸ್ಮಕ್ಕ, ಆ ಎದ್ದಾಗ ನೋಡಿ ಎದ್ದು ಹೋಗ್ಬೇಕು ನೋಡಕ್ಕಿ. ಹಾ ಈ ಕಿವುಡಜ್ಜಿ ನೋಡಿರೆ ಡರ್ರೋ ಬರ್ರ ಅಂತ ಊಸ್ ಬಿಡ್ತಾ ಇದ್ದಾಳೆ. ಎದ್ದಾಳ್ಸನ ಎದ್ದಾಳ್ಸಿ ಬಾತ್ರೂಮ್ಗನ ಹೋಗ್ ಬರ್ಲಿ, ಗಬ್ಬು ವಾಸನೆ. ಓ ಎದ್ದಾಳಲ್ಲ, ಎದ್ದಾಳ್ಸಿರೆ ನಮ್ಮನೆ ಬೈತಾಳೆ ಸುಮ್ಮನ. ಅಲ್ಲೆಲ್ಲ ನಮ್ಮ ಮೂಲೆ ಮನಿಕೆ ಮನ ಬರ್ರಿ, ಆ ಕಿವುಡಜ್ಜಿ ಮಗಳಾಗ ಬೇಡ. ಕಣೆ ಭಾಗ್ಯಮ್ಮ, ಹಂಗೆ ಮಾಡ ನಡೀರಿ, ಇಲ್ಲೆಲ್ಲ ನನ್ನ ಎಲ್ದಾಗೆ ಮನಿಕೆ ಮನ ಬರ್ರಿ. ಈಗ ಬರ್ರಿ, ಇಲ್ಲಿ ಚೆನ್ನಾಗೈತೆ ಮನಿಕೆ ಮಕ್ಕೆ ಬರ್ರಿ. ಅಕ್ಕಿ ಗುಂಡಜ್ಜಿನೂ ಬಾನನು ಕುಡೀಲಿ, ಅಕ್ಕಿ ಹುಡಜ್ಜಿ ಊಸ ಬರ್ರಿ ಇಲ್ಲಿ ಮನಿಕೆ ಮನ ನಮ್ಮ ಮೂವರನು. ಏ ಅಲ್ಲಿ ಇಬ್ರಿಗೆ ಆಗೋದು, ಜಯಮ್ಮ ಇಲ್ಲೇ ಮನಿಕೆಮ್ಲಿ, ನಾನು ನೀನು ಅಲ್ಲಿ ಮನಿಕೆಮನ. ಜಯಮ್ಮ ನೀನ್ ಇಲ್ಲೇ ಮನಿಕೆಳೆ ಕೆಳಗೆ. ಇಲ್ಲ ಅಯ್ಯಯ್ಯೋ, ಇಲ್ಲಿ ಬೇಡ ಕಣೆ, ಇಲ್ಲಿಗೆ ಜಾಸ್ತಿ ವಾಸನೆ ಬರೋದು. ಬಾ, ಇನ್ನೇನ್ ಮಾಡಕ್ಕಾಗುತ್ತೆ, ಇಲ್ಲೇನೆ ಮೂವರು ಅಡ್ಜಸ್ಟ್ ಮಾಡ್ಕೊಂಡು ಮನಿಕೆಮನ ಬಾ, ಇಲ್ಲೇನೆ ಮನಿಕೆಮನ.